ಮಾಧ್ಯಮ ಮಿತ್ರರಿಗೆ ನಾವು ವಿಚಾರ ತಿಳಿಸುವುದೇನೆಂದರೆ, ನಾಲ್ಕು ತಿಂಗಳ ಹಿಂದೆ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಚಿಂತಾಮಣಿ ಟೌನ್ ಸರ್ಕಾರಿ ಬಾಲಕರ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಭಾರತ ರತ್ನ, ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ, ಮೇಧಾವಿ, ಮಹಾ ನಾಯಕನ ಒಬ್ಬ ಜ್ಞಾನಿಯ ಪುತ್ಳಿಯನ್ನು ನಿರ್ಮಾಣ ಮಾಡಿದ್ದೇವೆ. ಆ ಬಾಬಾ ಸಾಹೇಬ್ ಪುತ್ಳಿಗೆ ಆ ಭಾಗದ ಟೌನ್ ಪೊಲೀಸರಾದ ಚಿಂತಾಮಣಿ ಟೌನ್ ಪೊಲೀಸರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗೆ ಟೆಂಟ್ ಹೌಸ್ ಶಾಮಿಯಾನ ಒಂದು ಬಟ್ಟೆಯ ಕೊಳಚು ಬಟ್ಟೆಯಿಂದ ಮುಚ್ಚಿ ಅಪಮಾನ ಮಾಡಿರ್ತಾರೆ. ಮತ್ತು ಆ ಭಾಗದ ಬ್ಲಾಕ್ ಶಿಕ್ಷಣಾಧಿಕಾರಿಯಾದ ಬಿ ಒ ಉಮಾದೇವಿಯವರು ಮತ್ತು ಆ ಶಾಲೆಯ ಮುಖ್ಯ ಶಿಕ್ಷಕಿಯಾದ ಭಾರತಿ ಎಂ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಸಾಹೇಬರ ಪುತ್ಳಿಗೆ ಅಪಮಾನ ಮಾಡಿ ಟೆಂಟ್ ಹೌಸ್ ಶಾಮಿಯಾನ ವಾಲ್ನಿಂದ ಮುಚ್ಚಿ ಅಪಮಾನ ಮಾಡುವುದನ್ನು ಖಂಡಿಸಿ ನಾವು ಇವತ್ತಿನ ದಿನ Anekal doctor B R Ambedkar ಯುವಕ ಸಂಘ ವತಿಯಿಂದ ನಾವೊಂದು ಟೆಂಟು ಮುಚ್ಚಿರ್ತಕ್ಕಂಥ ವಾಲವನ್ನು ತೆರವು ಮಾಡಲು ನಾವು ಇವತ್ತು ಪತ್ರಿಕೆಗೋಷ್ಠಿ ನಾವು ಕೊಡ್ತಾ ಇದ್ದೀವಿ. ಬಂಧುಗಳೇ, ಈ ಭಾರತ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಸಂವಿಧಾನ ಕೊಟ್ಟರು, ನಾವೆಲ್ಲ ಇವತ್ತು ಬದುಕೋಕೆ ಅವಕಾಶ ಮಾಡಿಕೊಟ್ರು. ನಾವೆಲ್ಲ ಇವತ್ತಿನ ದಿನ ಅವರು ಹಾದಿಯಲ್ಲಿ ಮತ್ತು ಅವರ ಸಂವಿಧಾನ ಅಡಿಯಲ್ಲಿ ನಮ್ಗೆ ಸಿಗಬೇಕಾದ ಹಕ್ಕುಗಳು ಸಹ ಪಡ್ಕೊಳ್ಳೋಕ್ಕೆ ನಾವು ಇವತ್ತು ಶಿಕ್ಷಣ ಸಂಘಟನೆ ಹೋರಾಟ ಮುಖಾಂತರ ನಾವು ಹಕ್ಕನ್ನು ಪಡ್ಕೊತಾ ಇದ್ದೀವಿ. ಆ ರೀತಿ ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮ ನಮ್ಗೆಲ್ರಿಗೂ ಗೊತ್ತು, ಏನು ಪ್ರಾಣಿ ಪಕ್ಷಿಗಳಿಗೆ ಬದುಕಲು ಹಕ್ಕು ಕೊಟ್ಟಿದ್ದಾರೆ, ಅದೇ ರೀತಿ ಇವತ್ತು ಮನುಷ್ಯನಿಗೂ ಬದುಕಲು ಹಕ್ಕಿದೆ ಹೇಳಿ ಒಂದು ಸುದೀರ್ಘವಾಗಿ ಆಲೋಚನೆ ಮಾಡಿ ಕಾನೂನು ಅಡಿಯಲ್ಲಿ ಒಂದು ಸಂವಿಧಾನ ಬರ್ಕೊಟ್ರು. ಈ ಸಂವಿಧಾನ ಅಡಿಯಲ್ಲಿ ಇವತ್ತು ಅಧಿಕಾರಿಗಳು ಶೂಟು, ಬೂಟು, ಪ್ಯಾಂಟು ಮತ್ತು ಉದ್ಯೋಗ ಪಡೆದುಕೊಂಡು ಇವತ್ತಿನ ದಿನ ಚಿಂತಾಮಣಿ ಟೌನು ಶಾ ಬಾಲಕರ ಶಾಲೆ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗೆ ಒಂದು ಅಪಮಾನ ಮಾಡಿ, ಅವಮಾನ ಮಾಡಿ, ಒಂದು ಕೊಳತ ಬಟ್ಟೆಯಿಂದ ಮುಚ್ಚಿ ಅಪಮಾನ ಮಾಡಿದ್ದಾರೆ. ಅದಕ್ಕೆ ಇವತ್ತಿನ ದಿನ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸುವುದೆಂದು ಅವರು ದಯವಿಟ್ಟು ಮುಚ್ಚಿರ್ತಕ್ಕಂಥ ಕೊಳಚೆ ಬಟ್ಟೆಯನ್ನು ತೆರವು ಮಾಡಿಕೊಡ್ಬೇಕೆಂದು ನಾವು ಪತ್ರಿಕೆ ಮಾಧ್ಯಮದಲ್ಲಿ ವಿಚಾರವನ್ನು ನಾವು ತಿಳಿಸ್ತೇವೆ. ಏನಾದ್ರು ಒಂದು ಪಕ್ಷ ಕೊಳಚೆ ಬಟ್ಟೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮುಚ್ಚಿರ್ತಕ್ಕಂಥ ಕೊಳಚೆ ಬಟ್ಟೆಯನ್ನು ತೆರವು ಮಾಡಲಿ ಅಂದರೆ ನಾವು ಈ ಮುಂದಿನ ದಿನಗಳಲ್ಲಿ ಭಾರಿ ಜನ ಸಮೂಹದಲ್ಲಿ ಒಂದು ಭಾರಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನು ಅವಮಾನ ಆಗಬೇಕು, ಅವ್ರಿಗೆ ನಾಚಿಕೆ ಆಗಬೇಕು ಅಂತ ಹೇಳ್ತಾ ಈ ಮಾತನ್ನು ತಿಳಿಸ್ತೀನಿ. ಏನು ಇವತ್ತಿನ ದಿನ ಆ ಭಾಗದಲ್ಲಿ ಒಬ್ಬ ಎಂ ಸಿ ಸುಧಾಕರ್ ಅವರು ಉನ್ನತ ಸಚಿವರಾಗಿದ್ದಾರೆ. ಅವ್ರಿಗೂ ಅರಿವಿಲ್ಲ, ಅವ್ರಿಗೂ ಮಾನ ಮರ್ಯಾದಿಲ್ಲ. ಇವತ್ತು ಅಲ್ಲಿ ಒಬ್ಬ ಅಂಬೇಡ್ಕರ್ ಅವರ ಅನ್ಯಾಯ ಅನ್ಯಾಯಗಳು, ಇವತ್ತು ಅಂಬೇಡ್ಕರ್ ಅಭಿಮಾನಿಗಳು ಇವತ್ತು ಅಲ್ಲಿ ಅಂಬೇಡ್ಕರ್ ಟ್ಯಾಕ್ಸ್ ಉದ್ಘಾಟನೆ ಮಾಡಿದ್ದಾರೆ. ಅಂಬೇಡ್ಕರ್ ಅಪಮಾನ ಮಾಡ್ತಕ್ಕಂಥ ಕಣ್ಣಲ್ಲಿ ಯಾವ ಥರ ನೋಡೋದು? ನಾವು ಸಹಕಾರ ಮಾಡೋಣ, ಅವ್ರ ಜೊತೆ ಕೈ ಜೋಡಿಸೋ ಒಂದು ಜ್ಞಾನ ಇಲ್ಲ, ಒಬ್ಬ ಅರಿವಿಲ್ಲ. ಅಲ್ಲಿ ಆ ಭಾಗದ ಉನ್ನತ ಶಿಕ್ಷಣ ಅವರಿಗೆ ನಾವು ಹೇಳಿದ್ರೆ ಈ ಸಂಘಟನೆ ವತಿಯಿಂದ ಅವ್ರಿಗೆ ಧಿಕ್ಕಾರವನ್ನು ಕೂಗ್ತಾ ಇದ್ದೀವಿ. ಏ ಮಿನಿಸ್ಟ್ರೇ, ನಿಮ್ಗೆ ಮಾನ ಮರ್ಯಾದಿದ್ರೆ, ನಿಮ್ಗೆ ಜ್ಞಾನವಿದ್ದರೆ, ನಿಮ್ಗೆ ಅರಿವಿದ್ರೆ ಇಮಿಡಿಯೇಟ್ಲಿ ಇವತ್ತೇ ನೀವು ಎಚ್ಚೆತ್ತುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮುಚ್ಚಿರ್ತಕ್ಕಂಥ ಕೊಳಕ ಬಟ್ಟೆಯನ್ನು ನೀವು ತೆರವು ಮಾಡಿಸ್ಬೇಕು. ಇಲ್ಲವಾದರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಜಟಾವಾಕಿ ನಿಮ್ಮ ಮನೆ ಮುಂದೆ ದೊಡ್ಡ ಬೃಹತ್ ಪ್ರತಿಭಟನೆ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್.
ಅನಾವರಣ ಮಾಡಿರೋದು ಅನಾವರಣ ಮಾಡಿರೋದು ನಿಜ. ಅನಾವರಣ ಮಾಡಿದಿ ಮಾಡಿದೀವಿ ಅಂತೇಳಿ ಅರೋರಾತ್ರಿ ನೀವು ಅನಾವರಣ ಮಾಡಿದ್ದೀರಾ ಅಂತೇಳಿ ನಮಗೆಲ್ಲ ಪೊಲೀಸ್ ಸ್ಟೇಷನ್ಗಳಿಂದ ಮತ್ತೆ ಬೇರೆ ಬೇರೆ ಕಡೆಯಿಂದ ಸುದ್ದಿ ಬಂತು. ಆಗ ನಾವೇನು ಹೇಳಿದ್ವಿ, ಪತ್ರಿ ಮತ್ತೆ ಪತ್ರಿಕಾಗೋಷ್ಠಿ ನಾವು ಆನೇಕಲ್ಲಲ್ಲಿ ಕರೆದ್ವಿ. ಕರೆದು ಯಾರು ಆ ಥರ ಮಾಡಲಿಲ್ಲ. ಮುಂಜಾ ಮುಂಜಾನೆ ಹೋಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿನ ಆವರಣ ಅನಾವರಣ ಮಾಡಿದ್ದೀವಿ. ಹಾಗಾಗಿ ನಾವೇ ಮಾಡಿರೋದಂತ ಪತ್ರಿಕಾಗೋಷ್ಠಿ ಕರೆದ ಮೇಲೆ ಎಲ್ಲ ಪೊಲೀಸರು ನಮ್ಮನ್ನು ಹದಿನೈದು ಜನರ ಮೇಲೆ ನಮ್ಮನ್ನು ಎಲ್ಲ ನೋಟಿಸ್ ಕೊಟ್ಟು ನಮ್ಮನ್ನು ಅಲ್ಲಿ ಬರಮಾಡ್ಕೊಂಡ್ರು. ಆಗ ನಾವು ಹೋಗಿ ಅಲ್ಲಿ ಹೋಗಿ ಹೇಳಿದ್ವಿ. ಸುಮಾರು ರಾತ್ರಿ ಒಂಬತ್ತುವರೆಗೆ ಒಂದು ಹೆಣ್ಣು ಅಂತ ಗೊತ್ತಿಲ್ಲದೇ ಚಿಂತಾಮಣಿ ಪೊಲೀಸ್ ಟೌನ್ ಪೊಲೀಸರು ನಮ್ಮನ್ನು ಕರೆದು ಎರಡು ಅವರ್ ಎನ್ಕ್ವೈರಿ ಮಾಡಿದ್ದಾರೆ. ಯಾವ ಸಂವಿಧಾನದಲ್ಲಿದೆ ಸರ್ ಎರಡು ಬರ ನೈಟು ಹೆಣ್ಮಕ್ಳು ಕರ್ಕೊಂಬಂದು ಎನ್ಕ್ವೈರಿ ಮಾಡೋಂಥದ್ದು? ಅದು ನೆಸಸರಿ ಇರಲಿಲ್ಲ. ಆದರೂ ಅವ್ರು ನಮ್ಮನ್ನು ಎರಡು ಅವರ್ ಕರೆದು ನಮ್ಮನ್ನು ಹದಿನೈದು ಜನದಲ್ಲಿ ನಮ್ಮನ್ನು ಒಂದು ನೋಟಿಸ್ ಕೊಟ್ಟು ನಮ್ಮನ್ನು ಬರಮಾಡಿಕೊಂಡು ಒಂಬತ್ತುವರೆಯಿಂದ ರಾತ್ರಿ ಹತ್ತುವರೆ ತನಕ ನನಗೆ ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ರು. ನಾವು ಇರೋದು ಹೌದು ಸ್ವಾಮಿ, ನಾವೇ ಇಟ್ಟಿರೋದು ಅದನ್ನ ಅಂತೇಳಿ ನಾವು ಒಪ್ಕೊಂಡ್ವಿ. ಒಪ್ಕೊಂಡಿದ್ದಾದ್ಮೇಲೆ ಏನಾಯಿತು, ನಾವು ಕೋರ್ಟಿಂದ ಸ್ಟೇನು ತೊಗೊಂಬಂದ್ವಿ. ಸ್ಟೇ ಬಂದಾಗಲೂ ನಮ್ಮ ಮೇಲೆ ಎಫ್ ಐ ಆರ್ಗಳು ಮಾಡಿದ್ರು. ನಾವು ಅದೇನು ದೇಶದ್ರೋಹ ಕೆಲಸ ಮಾಡಿದ್ದು ಗೊತ್ತಿಲ್ಲ. ಎಲ್ಲ ಜಾತಿ ಜನಾಂಗದ ಒಂದು ಮಹಾನಾಯಕ, ಇಡೀ ಇಡೀ ಸಂ ಸಂವಿಧಾನನೇ ಇಲ್ಲ ಅಂತ ಇರುವಂಥ ಜಾಗದಲ್ಲಿ ನಾವು ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮ ಅನಾವರಣ ಮಾಡಿರೋದು ಇದು ತಪ್ಪಾ? ಇದು ಯಾವ್ದು ಯಾವ್ದ್ರಲ್ಲಿ ತಪ್ಪಿದೆ? ಎಲ್ಲ ನಮಗೆ ಈ ದೇಶದಲ್ಲಿ ಗಾಳಿ ಬೆಳಕು ಎಲ್ಲ ಯಾವ ಥರ ನಮಗೆ ಹಕ್ಕಿ ಹಕ್ಕಿಗಳೆಲ್ಲ ಹಾರಾಡ್ತಾ ಇದೆ, ಆ ಥರ ಎಲ್ಲ ಒಂದು ಸ್ವತಂತ್ರ ಕೊಟ್ಟಿರೋಂಥ ಮಹಾನ್ ಗಣ್ಯ ವ್ಯಕ್ತಿಗೆ ಶಾಮಿಯಾನ ಯಾಕೆ ಮುಚ್ಚಿದಿರಲ್ಲ ಅಂತೇಳಿ ನಾವು ಇದನ್ನು ಪ ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ತೆರವು ತೆರವು ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಹೆಣ್ಣು ಮಕ್ಕಳು ಹೆಚ್ಚಿನ ಜನ ಸೇರಿ ನೈಟ್ ಅರೋರಾತ್ರಿ ಧರಣಿ ಇಟ್ಕೊಳ್ಳೋಣ ಅಂತೇಳಿ ನಾವು ಮಾಡ್ತಾ ಇದ್ವಿ. ಈಗ ಈಗ ಆಲ್ಮೋಸ್ಟ್ ಎಲ್ಲ ನಡೀತಿದೆ ಸರ್. ಅವ್ರ ಜೊತೆ ನಾವು ಪಾಲ್ಗೊಳ್ತೀವಿ. ಈ ಶಾಮಿನ ಬಿಚ್ಚ ಮುಚ್ಚಬೇಕು, ಮುಚ್ಚಿರೋದನ್ನ ತೆರವುಗೊಳಿಸ್ಬೇಕು. ಆಮೇಲೆ ಏನಲ್ಲಿ ಸಚಿವರು ಯಾರಿದ್ದಾರೆ ಅವ್ರ ಮೇಲೆ ಉಗ್ರವಾದ ಅವ್ರ ಮನೆ ಮುಂದೆನೇ ಹೋಗಿ ಅವ್ರನ್ನ ಹೋರಾಟ ಮಾಡ್ತೀವಿ. ನಮ್ಮ ಹಕ್ಕುಗಳನ್ನ ನಾವು ಪಡ್ಕೋತೀವಿ, ಶಾಮಿನನ್ನ ತೆಗಿಸ್ತೀವಿ. ಅವ್ರು ತೆಗಿಲಿಲ್ಲ ಅಂತ ಪಕ್ಷದಲ್ಲಿ ನಾವೇ ಹೋಗಿ ತೆರವು ಮಾಡುವಂಥ ಕಾರ್ಯನ ನಾವು ಹಮ್ಕೋತಾ ಇದ್ವಿ. ಈಗ ಇಷ್ಟೇ ಇಷ್ಟೇ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಅಲ್ಲ, ಅವ್ರಿಗೆ ಬೇಕಾಗಿರೋದೇನು, ಅವ್ರ ಮನೆ ಅವ್ರ ಕುಟುಂಬ ನೋಡ್ಕೊಳ್ಳೋಕ್ಕೆ ಇಷ್ಟು ಪೇಮೆಂಟ್ ಅಂತ ಬೇಕು. ಆ ಕಾರಣಕ್ಕೋಸ್ಕರ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲ ದಲಿತ ನಾಯಕರು ಅಲ್ಲ, ಇವರೆಲ್ಲ ಲೀಡರ್ಗಳಲ್ಲ. ಈಗ ಸುಧಾಕರ್ ಅವ್ರ ಶಿಕ್ಷಣ ಸಚಿವರೇ ಆಗಿದ್ದಾರೆ. ಆದರೂ ಕೂಡ ಅವರು ಒಂದು ಶಿಕ್ಷಣಕ್ಕೆ ಮಹತ್ವ ಕೊಟ್ಟ ಮಹಾಜ್ಞಾನಿ. ಅವ್ರಿಗೆ ಅವಮಾನ ಆಗ್ತಿದೆ ಅಂದ್ರೂ ಕೂಡ ಅವರು ಪ್ರಶ್ನೆ ಮಾಡ್ದಾನೆ ಒಂದು ಮೂಲೆ ಕೂತಿದಾರಲ್ಲ, ಇದು ಸರಿನಾ? ಅವ್ರನ್ನ ನಾವು ಶಿಕ್ಷಣ ಸಚಿವರಂತ ಒಪ್ಕೋಬಹುದಾ? ಅದು ಅವರ ನಾಯ ಅವ್ರ ನಾಯಕತ್ವನ ನಾವು ಒಪ್ಕೋಬಹುದಾ? ಅವರು ಕೂಡ ಹೊಟ್ಟೆ ಪಾಡಿಗೋಸ್ಕರ ಅವ್ರು ರಾಜಕೀಯ ಮಾಡ್ತಿದ್ದಾರೆ ಅಷ್ಟೇ. ಅವ್ರು ನಿಜವಾಗ್ಲೂ ಅವರು ಸಮಾನತಾವಾದಿ ಆಗಿದ್ದು, ಶಿಕ್ಷಣಕ್ಕೆ ಮಹತ್ವ ಕೊಟ್ಟಿದ್ದು, ಹಾಗೆ ಮಹಾನಾಯಕರಿಗೆಲ್ಲ ಅವರು ಮಹತ್ವ ಕೊಡೋರೇ ಆಗಿದ್ರೆ ಇವತ್ತು ದಿನ ಕೊಳಕು ಬಟ್ಟೆ ಸುತ್ತಿದಾರಲ್ಲ, ಆ ರೀತಿ ಒಂದು ದಿನ ಇಡಕ್ ಬಿಡ್ತಿರ್ಲಿಲ್ಲ. ಅದು ಸುತ್ತಿರೋದು ತಪ್ಪು ಅನ್ನೋದಾದ್ರೆ ಕಾನೂನು ಹೋರಾಟ ನಾವು ಮಾಡಕ್ ನಾವು ರೆಡಿ ಇದ್ದೀವಿ. ಆದ್ರೆ ಕೊಳಕು ಬಟ್ಟೆನ ಯಾಕೆ ತೆರವುಗೊಳಿಸ್ತಾ ಇಲ್ಲ? ಯಾವುದೋ ಒಂದು ಮೂಲೆ ಕುತ್ಕೊಂಡು ಏಡಿಗಳು ಇಟ್ಟಿರೋರು ಅಂತ ಹೇಳ್ತಾರಲ್ಲ, ಅವ್ರಿಗೆ ಏನ್ ನೈತಿಕತೆ ಇದೆ ಹೇಳಕ್ಕೆ?